Shravana ಮಾಸದ ನಿಮಿತ್ತ ಭೀಮಕವಿ ವಿರಚಿತ ಬಸವ ಪುರಾಣ ಹಾಗೂ ವಿವಿಧ ಕಾರ್ಯಕ್ರಮಗಳು. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ವತಿಯಿಂದ ಶ್ರಾವಣ ಮಾಸದ ಧಾರ್ಮಿಕ ಕಾರ್ಯಕ್ರಮಗಳು ಜುಲೈ 25ರಿಂದ ಆಗಸ್ಟ್ 24ರವರೆಗೆ ಶ್ರೀ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಏರ್ಪಡಿಸಿದೆ ಎಂದು ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಎಸ್ಆರ್ ರಾಮನಗೌಡರವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಪ್ಪಿನಬೆಟಗೇರಿ 3000 ಮಠದ ಶ್ರೀ ಕುಮಾರ್ ವಿರೂಪಾಕ್ಷಪ್ಪ ಸ್ವಾಮೀಜಿ ಅವರಿಂದ ಪ್ರತಿನಿತ್ಯ ಸಂಜೆ 6:30ರಿಂದ 7:30ರವರೆಗೆ ಭೀಮಕವಿ ವಿರಚಿತ ಬಸವ ಪುರಾಣ ಕುರಿತು ಪ್ರವಚನ ನಡೆಯಲಿದೆ. ಜುಲೈ 25ರ ಸಂಜೆ 5:30ಕ್ಕೆ ಪ್ರವಚನ ಸಮಾರಂಭದ ಉದ್ಘಾಟನೆಯನ್ನು ದೇವರ ಹುಬ್ಬಳ್ಳಿ ಸಿದ್ದಾಶ್ರಮದ ಶ್ರೀ ಸಿದ್ದಶಿವಯೋಗಿ ಸ್ವಾಮೀಜಿರವರು ನೆರವೇರಿಸುವವರು. ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಎಸ್ಆರ್ ರಾಮನಗೌಡರವರು ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಹೇಳಿದರು. 27 ಸಂಜೆ 6:30ಕ್ಕೆ ವಿಶೇಷ ಅನುಭವ ನುಡಿಯಲ್ಲಿ ಶರಣರಿಯರ ವಚನಗಳಲ್ಲಿ ಸಾಮಾಜಿಕ ಅಭಿವ್ಯಕ್ತಿ ಕುರಿತು ಡಾಕ್ಟರ್ ಪುಷ್ಪಾ ಪಾಟೀಲ್ ರವರು ಮಾತನಾಡುವವರು. ಆಗಸ್ಟ್ 3ರ ಸಂಜೆ 6:30ಕ್ಕೆ ಡಾಕ್ಟರ್ ಸಂಗಮನಾಥ್ ಲೋಕಾಪುರ್ ಅವರಿಂದ ಚೆನ್ನಬಸವಣ್ಣನವರ ವೈಚಾರಿಕ ಪ್ರಜ್ಞೆ ಕುರಿತು ಉಪನ್ಯಾಸ ನಡೆಯಲಿದೆ. ಆಗಸ್ಟ್ 10ರ ಸಂಜೆ 6:30ಕ್ಕೆ ಡಾಕ್ಟರ್ ಶಂಭುಲಿಂಗ್ ಹೆಗಡಾಳ್ ಅವರಿಂದ ಮಂಡೆ ಮಾಸಿದೊಡೆ ಮಹಾಮಜ್ಜನ ಮಾಡುವುದು ಕುರಿತು ಅನುಭವ ನುಡಿ ನಡೆಯಲಿದೆ ಎಂದರು. ಆಗಸ್ಟ್ 18ರ ಬೆಳಗ್ಗೆ 7ಕ್ಕೆ ಶಟಸ್ಥಳ ಚಕ್ರವರ್ತಿ ಶ್ರೀ ಚನ್ನಬಸವಣ್ಣನವರಿಗೆ ಹಾಗೂ ಶ್ರೀ ವೀರಭದ್ರೇಶ್ವರರವರಿಗೆ ಮಹಾರುದ್ರಾಭಿಷೇಕ ವಚನ ಪಠಣ ಜರುಗಲಿದೆ. ಮಧ್ಯಾಹ್ನ 4ಕ್ಕೆ ಶ್ರೀ ಉಳವಿ ಚನ್ನಬಸವೇಶ್ವರವರ 23ನೇ ಮಹಾರಥೋತ್ಸವ ಮುರುಘಾಮಠದ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಆಗಸ್ಟ್ 24ರ ಬೆಳಗ್ಗೆ 10ಕ್ಕೆ ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭದಲ್ಲಿ ಪುರಾಣ ಮಂಗಳ ನಡೆಯಲಿದ್ದು, ಮುನವಳ್ಳಿ ಸೋಮೇಶ್ವರ ಮಠದ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವವರು. ಡಾಕ್ಟರ್ ಎಸ್ಆರ್ ರಾಮನಗೌಡರ್ ಅಧ್ಯಕ್ಷತೆ ವಹಿಸಲಿದ್ದು, ಈ ಕಾರ್ಯಕ್ರಮಗಳಲ್ಲಿ ಸದ್ಭಕ್ತರು ಪಾಲ್ಗೊಳ್ಳಬೇಕು ಎಂದು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ RY Sullad, BM Sorgod, TL Patil, Suresh Pattanshetti, Vijayendragowda Patil, ML Hiregoudar, Suresh Heggeri, Sanjay Lakmanhalli, PS Dandin, GT Shirol, DB Patil ಉಪಸ್ಥಿತರಿದ್ದರು.
ಧಾರವಾಡದಲ್ಲಿ ಅತ್ಯಂತ ಪುರಾತನವಾದಂತಹ ದೇವಸ್ಥಾನ ಯಾವ್ದಾರ ಇದ್ರೆ ಅದು ಉಳವಿ ಚನ್ನಬಸವೇಶ್ವರ ದೇವಸ್ಥಾನ. ಇಲ್ಲಿ ನಾವು ಪ್ರತಿ ವರ್ಷ ಶ್ರಾವಣ ತಿಂಗಳದೊಳಗೆ ಒಂದು ಪುರಾಣ ಪ್ರವಚನ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಯಾವಾಗಿಂದ ಚಾಲೂ ಆಗೈತಪ್ಪ ಅಂತಂದ್ರೆ 1918ನೇ ಇಸ್ವಿಯಿಂದ.
ಮೂರ್ನಾಲ್ಕು ತಲೆಮಾರುಗಳು ದಾಟಿ ಬಂದಿದ್ದೇವೆ. ಈಗ ಇಷ್ಟೊಂದು ಪುರಾತನದಿಂದ ಇಷ್ಟೊಂದು ದೀರ್ಘಕಾಲದಿಂದ ನಡ್ಕೊಂಡು ಬಂದಂಥ ಈ ಕಾರ್ಯಕ್ರಮವನ್ನು ಈಗಿನ ಧರ್ಮದರ್ಶಿಗಳು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ವರ್ಷ ನಾವು ಈ ಬಸವೇಶ್ವರ ಭೀಮಕವಿ ಬಸವಣ್ಣವರನ್ನು ಕುರಿತಾಗಿ ಒಂದು ಇದನ್ನು ಬರೆದಿದ್ದಾರೆ ಪುರಾಣ. ಆ ವಿಷಯವನ್ನು ಕುರಿತಾಗಿ ನಮ್ಮ ಉಪ್ಪಿನ ಬೆಟಗೇರಿಯ 3000 ಮಠದ ಅವ್ರ ಹೆಸರು ಕುಮಾರ ವಿರೂಪಾಕ್ಷ ಸ್ವಾಮಿಗಳು ಈ ಒಂದು ಪುರಾಣವನ್ನು ಒಂದು ತಿಂಗಳ ಪರ್ಯಂತವಾಗಿ ಸಂಜೆ ಮುಂದೆ 6:30ರಿಂದ 7:30 ಒಂದು ತಾಸು ಪ್ರತಿ ದಿವಸ ಈ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಒಂದು ಏನು ವಿಶೇಷಪ್ಪ ಅಂತಂದ್ರೆ, ಬಸವಣ್ಣವ್ರ ಬಗ್ಗೆ ಎಲ್ಲರಿಗೂ ಗುರುತಿದ್ದದ್ದು ಅದ. ಆದ್ರೆ ಅವರು ಬಾಗೇವಾಡ್ಯಾಗ ಹುಟ್ಟಿದ್ರು, ಬಿಜ್ಜಳನ ಆಸ್ಥಾನದಾಗಿದ್ದರು, ಮಂತ್ರಿ ಆಗಿದ್ರು, ಕ್ರಾಂತಿ ಆಯ್ತು, ಇವೆಲ್ಲ ಗುರ್ತದವು. ಡೀಟೇಲ್ಸ್ ಭಾಳ ಮಂದಿಗೆ ನಮಗೆ ಹಿಡ್ಕೊಂಡು ಹೇಳ್ತೀನಿ, ಗುರ್ತಿಲ್ಲ. ಈ ಒಂದು ಪ್ರತಿಯೊಂದು ಅವ್ರ ಜೀವನದೊಳಗೆ ನಡೆದಂಥ ಪ್ರತಿಯೊಂದು ಘಟನೆಗಳಾಗಲಿ ಪ್ರಸಂಗಗಳಾಗಲಿ ಡಿಟೇಲ್ ಆಗಿ ವಿವರವಾಗಿ ಈ ಪುರಾಣದಲ್ಲಿ ಸ್ವಾಮಿಗಳು ನಮಗೆಲ್ಲ ತಿಳಿಸ್ಕೊಡ್ತಾರೆ. ಅಂಥ ಒಂದು ಸೌಭಾಗ್ಯ ನಮಗೆ ಸಿಕ್ಕದ. ಇದು ಶರಣರ ಜೀವನ ಚರಿತ್ರೆ ಕೇಳೋದ ಒಂದು ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ದೇವರ ಚರಿತ್ರೆ, ದೇವರ ಲೀಲೆಗಳ, ದೇವರ ನಾಮಸ್ಮರಣೆ, ದೇವರ ಧ್ಯಾನ, ಇಂಥವೆಲ್ಲ ಏನು ನಾವು ಕೇಳ್ತೀವಿ, ಆ ಕೇಳೋದನ್ನ ಒಂದು ದೊಡ್ಡ ಪುಣ್ಯದ ಈ ಕಾರ್ಯ ಅಂತ ಹೇಳ್ತಾರೆ. ಹಂಗೆ ಈ ಕಲಿಯುಗ ಇದು ತಮಗೆಲ್ಲ ಗೊತ್ತದ, ಒಟ್ಟರಿಗೆ ಗೊತ್ತದ, ಅಧರ್ಮದ ಯುಗ ಅಂತಾರೆ ಅದಕ್ಕೆ. ಇಲ್ಲಿ ಧರ್ಮ ಇಲ್ಲ. ಈ ಅಧರ್ಮದ ಯುಗದೊಳಗೆ ಧರ್ಮ ಉಳಿಸ್ಬೇಕಂತಂದ್ರೆ ಏನಾರ ಒಂದು ಇಂಥ ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕು. ಆಗ ಧಾರ್ಮಿಕ ಕಾರ್ಯಕ್ರಮ ನಡೆಯೋ ಆ ಒಂದು ಇದನ್ನ ಇಟ್ಕೊಂಡು ನಮ್ಮ ದೇವಸ್ಥಾನ ವತಿಯಿಂದ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಜನರು ಎಷ್ಟೋ ಜನರ ಮನಸ್ಸು ಪರಿವರ್ತನೆ ಆಗ್ಬೋದು ಕೇಳಿ, ಶ್ರದ್ಧೆಯಿಂದ ಕೇಳಿದ್ರೆ ನಿಜವಾಗಿಯೂ ಆಗ್ತದೆ. ಆದ್ರೆ ಆ ಶ್ರದ್ಧೆಯಿಂದ ಕೇಳೋ ಜನ ಕಡಿಮೆ ಇರ್ತಾರೆ.
ಮತ್ತು ಇತ್ತಿತ್ತಲಾಗಿ ನಾವೆಲ್ಲ ನೋಡ್ತಾ ಇದ್ದೇವೆ, ನಮ್ಮ ಯಂಗ್ಸ್ಟರ್ಸಲ್ಲಿ ಒಂದು ಯುವಕರೇನಂತ ಕರಿತೀವಿ, ಅವರಲ್ಲಿ ಧಾರ್ಮಿಕ ಮನೋಭಾವನೆ ಭಾಳ ಕಡಿಮೆ ಆಗ್ಯದ. ಮತ್ತು ಹೆಚ್ಚಾನು ಹೆಚ್ಚು ಜನರು ಚಟಗಳಿಗೆ ಬೆನ್ನು ಹತ್ತಿ ತಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಅಂಥ ಒಂದು ಪ್ರಸಂಗದೊಳಗೆ ಅವ್ರಿಗೆಲ್ಲ ಮಾರ್ಗದರ್ಶನ ಆಗಲಿ, ಅವ್ರಿಗೆಲ್ಲ ಇಂಥ ಒಂದು ಕಾರ್ಯಕ್ರಮದೊಳಗೆ ಭಾಗ ತಗೊಂಡು ಕೇಳಿ ಒಳ್ಳೆಯ ಮಾರ್ಗಕ್ಕೆ ಬರಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ದೇಶದ ತುಂಬ ಶ್ರಾವಣ ಮಾಸದೊಳಗೆ ಹೇಳ್ಕೊಂಡು ಬರ್ತಾ ಇದ್ದಾರೆ. shravana shravana ಅಂದ್ರೆ shravana, shravana ಅಂದ್ರೆ ಕೇಳೋದು. ಎರಡು ನಮೂನೆ ಊಟ ಅದಾವ ಮನುಷ್ಯಾಗ. ಒಂದು ನಾವು ಈಗ ಊಟ ಮಾಡ್ತೀವಿ, ಆಹಾರ ಪದಾರ್ಥ ತಗೋತೀವಿ. ಇನ್ನೊಂದು ಊಟ ಜ್ಞಾನದ ಊಟ, ಅದ್ರ ಬಾಯಿ ಕಿವಿ. ಒಂದು ಅನ್ನ ತಗೊಳ್ಳೋದು ಬಾಯಿ ನಮ್ಮದು, ಇನ್ನೊಂದು ಜ್ಞಾನವನ್ನು ತಗೊಳ್ಳೋದು ಶ್ರವಣದ ಮುಖಾಂತರ ಕಿವಿ. ಕಿವಿಗೆನ ನಾವು ಬಾಯಿ ಅಂತ ಹೇಳ್ತಾರೆ ಶಾಸ್ತ್ರದೊಳಗೆ. ಆ ಒಂದು ಕಿವಿನ ಲಕ್ಷ್ಯ ಕೊಟ್ಟು ನಾವು ಮನಸ್ಸು ಅದರ ಮೇಲೆ ಕೇಂದ್ರೀಕರಿಸಿ ಆ ಒಂದು ಕೇಳಿದ್ರೆ ಅದರ ಪುಣ್ಯ ಜೊತೆಗೆ ನಾವು ಜೀವನದೊಳಗೆ ಅದನ್ನು ಅಳವಡಿಸ್ಕೊಂಡ್ರೆ ನಾವು ಧರ್ಮದಿಂದ ಬಾಳಿ ಒಳ್ಳೆಯ ಸುಖ ಶಾಂತಿಗಳಿಂದ ಜೀವನ ನಡೆಸ್ಬೋದು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಶಾಸ್ತ್ರಗಳು ಹೇಳಿದ ಪ್ರಕಾರ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದರ ಉಪಯೋಗ ಇಡೀ ಸಮಾಜದ ಎಲ್ಲ ಜನರು ತಗೋಬೇಕನ್ನುವಂಥದ್ದು ನಮ್ಮ ಈ ಟ್ರಸ್ಟಿನ ಉದ್ದೇಶದ. ಮತ್ತು ಇನ್ನೊಂದು ಈಗ ಹೊಸದಾಗಿ ಅಂದರೆ ನಾವು ಈ ಪ್ರವಚನ ಕೇಳಲಿಕ್ಕೆ, ಪುರಾಣ ಕೇಳಲಿಕ್ಕೆ ಬರುವಂಥ ಎಲ್ಲ ಸದ್ಭಕ್ತರಿಗೆ ಪುರಾಣ ಮುಗಿದಿಂದ ಅವರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಕ್ಕೆ ಮಾಡೋಕೆ ಮುಖ್ಯ ಉದ್ದೇಶ ಅಂತಂದ್ರೆ, ಸಂಜೆ ಮುಂದೆ ಹೆಣ್ಮಕ್ಳಿಗೆ ಇಲ್ಲಿಂದ ಮುಗಿಸ್ಕೊಂಡು ಹೋಗಿ ಅಡುಗೆ ಮಾಡಿ ಇದನ್ನು ಮಾಡೋದು, ಇಲ್ಲ ಮಾಡಿಟ್ಟು ಬಂದ ಕಾಸು ಆಮೇಲೆ ಹೋಗೋದು, ಇಂಥ ಒಂದು ಪ್ರಾಬ್ಲಮ್ ಬರ್ತಿತ್ತು. ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ, ಅವ್ರಿಗೆ ಈ ಅಡುಗೆದ ತಲೆಯಾಗಿ ಉಳಿದು ಬೇಡ, ಲಕ್ಷ್ಯ ಈ ಪುರಾಣದ ಕಡೆ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನೀವು ಅಗದಿ ಫ್ರೀಯಾಗಿ ಬರ್ರಿ, ಸಂಜೆ ಅಡುಗೆ ತಲೆ ಕೆಡಿಸ್ಕೋಬೇಡ್ರಿ, ಬಂದ ಕಾಸು ಆರಾಮ್ ಪುರಾಣ ಕೇಳಿ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳುವಂಥ ಒಂದು ಆ ಉದ್ದೇಶದಿಂದ ಅದು ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಬಂದಂಥ ಸದ್ಭಕ್ತರಿಗೆ ನಾವು ಕೂಪನ್ ಕೊಡ್ತೀವಿ.
ಕೂಪನ್ ಕೊಡ್ತೇವೆ. ಯಾರು ಕೂಪನ್ ಇರ್ತದೆ ಅವರಿಗೆ ನಾವು ಪ್ರಸಾದ ಬಡಿಸುವಂಥ ಒಂದು ವ್ಯವಸ್ಥೆ ಮಾಡ್ತೇವೆ. ಇಲ್ಲ ಅಂತಂದ್ರೆ ಇಲ್ಲಿ ಈ ನಮಗೆ ಕೇಳಾಕ ಬಂದವ್ರು 100 ಆದ್ರೆ ಹೊರಗಿನವ್ರು 400 ಜನ ಬರ್ತಾರೆ. ಅದಕ್ಕೆ ಇದನ್ನೊಂದು ರಿಸ್ಟ್ರಿಕ್ಟ್ ಮಾಡೋಣ ಈ ವರ್ಷ ಅಂತ ಹೇಳಿ ಕೂಪನ್ ಕೊಡ್ತೇವೆ. ಆ ಕೂಪನ್ ಇದ್ದವರಿಗೆ ಪ್ರಸಾದ ವ್ಯವಸ್ಥೆ ಮಾಡ್ತೇವೆ. ಅಂದ್ರೆ ಸತ್ಪಾತ್ರಕ್ಕೆ ಸಲ್ಲಿ ಅನ್ನೋ ಒಂದು ಉದ್ದೇಶದಿಂದ. ಇಲ್ಲ ಅಂತಂದ್ರೆ ಯಾರು ಯಾರು ಬಂದು ಏನೇನೋ ಊಟ ಮಾಡ್ಕೊಂಡು ಹೋಗೋದ್ರಿಂದ ಅದರಿಂದ ನಮಗೆ ಪುಣ್ಯ ಬರೋದು ಹೋಗ್ಲಿ, ಪಾಪ ಬರ್ತದೆ. ಇನ್ನು ಅಪಾತ್ರರಿಗೆ ದಾನ ಮಾಡೋದ್ರಿಂದ, ಅನ್ನದಾನ ಮಾಡೋದ್ರಿಂದ ಅದರಿಂದ ಲಾಭ ಏನೂ ಇಲ್ಲ. ಅದಕ್ಕೆ ಈ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳಿ ವಿಚಾರ ಮಾಡಿದ್ದೀವಿ ಎಲ್ಲರೂ. ಇದಕ್ಕೆ ತಾವು ಮಾಧ್ಯಮ ಪ್ರತಿನಿಧಿಗಳು ಈ ಹೆಚ್ಚಿನ ಒಂದು ಪ್ರಚಾರ ಕೊಟ್ಟು ಜನರಿಗೆ ಇದರ ಮನವರಿಕೆ ಆಯ್ತಂದ್ರೆ ಹೆಚ್ಚಿನ ಜನ ಬಂದು ಅದರ ಲಾಭ ಪಡೀಲಿ ಅನ್ನುವಂಥ ಒಂದು ಉದ್ದೇಶದಿಂದ ತಮಗೆಲ್ಲ ಇವತ್ತು ಇಲ್ಲಿ ಕರೆಸಿ ತಮಗೆಲ್ಲ ವಿನಂತಿ ಮಾಡ್ಕೊಂಡದ್ದದ.
ರಾಜ್ಯಾದ್ಯಂತವಾಗಿ ಪ್ರಚಲಿತವಾಗಿದೆ.
ಅವ್ರು ಭಾಳ
ಅದಕ್ಕೆ ಅವರು ಸುಮಾರು ವರ್ಷಗಳಿಂದ, ಸುಮಾರು 5-6 ವರ್ಷಗಳಿಂದ ನಾವು ಅವ್ರಿಗೆ ಬೆನ್ನತ್ತಿದ್ವಿ. ಅಪ್ಪುಗಳ ನೀವು ಬರಬೇಕು ಧಾರವಾಡದಲ್ಲಿ, ನೀವು ಬೇರೆ ಬೇರೆ ರಾಜ್ಯದಲ್ಲಿ ಅಡ್ಡಾಡಿ ಪ್ರವಚನ ಮಾಡ್ತೀವಿ, ಧಾರವಾಡದಲ್ಲಿ ಮಾಡಿರಿ ಅಂಥೇಳಿ ಅವ್ರಿಗೆ ಒತ್ತಾಯ ಮಾಡಿದಾಗ ಅವ್ರು ಬಂದಾಗ ಕೊನೆ ಪ್ರವಚನ ಮಾಡ್ತೀನಿ ಅಂತೇಳಿ ಅವರ ಒಂದು ಏನು ಪ್ರಚಾರ, ಅವರ ಒಂದು ಏನು ಈ ಉದ್ದತ್ವ ಐತೆ, ಆ ವಿದ್ವತ್ವವನ್ನು ಆಲಿಸಲು ಹೆಚ್ಚು ಕಮ್ಮಿ 1,000 ಮಂದಿ ಬರ್ಬೋದು ಅಂತಂದೇಳಿ ನಾವು ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಪೆಂಡಾಲ್ ಗಿಂಡಲೆಲ್ಲ ರೆಡಿ ಮಾಡಿಸಿವಿ. ಈಗ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಮ್ಗೆ ಅತಿ, ಬಸವರಾಜ್ ಅತಿ ನಮ್ಗೆ ಅತ್ಯಂತ ಸಹಕಾರ ತಾವೆಲ್ಲರೂ ನೀಡಿದ್ರಂದ್ರೆ ನಾವೇನು ಹಮ್ಮಿಕೊಂಡಿವಿ ಸಮಾಜಕ್ಕೆ ಉತ್ತಮವಾದ ಅತ್ಯುತ್ತಮ ಸಂದೇಶನ ರವಾನಿಸ್ಬೇಕು. ಅದು ತಮ್ಮ ಮುಖಾಂತರ, ನಿಮ್ಮ ಒಂದು ಪ್ರಚೋದನೆ ಮುಖಾಂತರ, ನಿಮ್ಮ ಒಂದು ಬೆಂಬಲದ ಮುಖಾಂತರ ನಮ್ಮ ದೇವಸ್ಥಾನ ಕಡೆಗೆ ಇದು ಸುಮಾರು ಒಂದು 100 ವರ್ಷದ ಇತಿಹಾಸ ಇದ್ದಂಥ ದೇವಸ್ಥಾನ. ಕಳೆದ 23 ವರ್ಷದಿಂದ ನಮ್ಮ ಹಿರಿಯರು ರಥೋತ್ಸವವನ್ನು ಪ್ರಾರಂಭಿಸಿದ್ದೀವಿ. ಇದು 23ನೇ ರಥೋತ್ಸವ. ಇದು ಸಾಯಂಕಾಲ 4 ಗಂಟೆಗೆ ಜರುಗುತ್ತೆ. ಈ ರಥೋತ್ಸವಕ್ಕೂ ಕೂಡ ತಮ್ಮದು ಒಂದು ಸಹಕಾರ ತಮ್ಮ ಇರಲಿ.
ಕೊನೆ shravana
ಕೊನೆ shravana ಸೋಮವಾರ ದಿವಸ. ಮತ್ತು ತಾವು ನನ್ನೋಡು ಮಧ್ಯೆ ಮಧ್ಯೆ ಬಂದು ನಮ್ಮ ಈ ಪ್ರವಚನವನ್ನು ಆಲಿಸಿ ನಮಗೇನು ಸಲಹೆ ಸೂಚನೆ ಮತ್ತೇನಾದರೂ ಕೊಡೋದಿದ್ರೆ ತಾವು ಕೊಡ್ರಿ. ಸಮಾಜಕ್ಕೆ ನಾವು ನೀವು ಕೂಡ ಒಳ್ಳೆಯ ಸಂದೇಶವನ್ನು ಕಳಿಸೋಣ ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿಸಿಕೊಂಡು ನಮ್ಮ ಎಲ್ಲ ಸಂಸ್ಥೆಯ ಪರವಾಗಿ ಕಾರ್ಯಕ್ರಮ 25/7/25ರಿಂದ ನಮ್ಮದು ಪ್ರವಚನ ಕಾರ್ಯಕ್ರಮ ಪ್ರಾರಂಭ ಆಗ್ತೈತಿ.
ಕಾರ್ಯಕ್ರಮ
ಆಮೇಲೆ ಪ್ರತಿ ಆದಿತ್ಯವಾರ ದಿವಸ ಅತಿಥಿ ಉಪನ್ಯಾಸಕರು ಅಂತ ಕರೆದ ಅದು ಅತಿಥಿ ಉಪನ್ಯಾಸಕರಿಂದ ಒಂದೊಂದು ವಿಷಯದ ಬಗ್ಗೆ ಮಾತಾಡ್ತಾರೆ. ಅದು ಈ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ
ರಥೋತ್ಸವ ಇದು
ಪ್ರತಿ ಆದಿತ್ಯವಾರ. ಮತ್ತು ಇವರು ಅವ್ರ ಜೊತೆಗೆ ಒಳ್ಳೆಯ ಸಂಗೀತಗಾರರು ಬರ್ತಾರೆ. ಒಬ್ಬರು ಶರಣಬಸವ ಕೆ ಹಿರೇಮಠ ಅಂಥೇಳಿ, ತಬಲಾದ ಒಬ್ಬ ಯಲ್ಲಪ್ಪ ಗುಂಡಳ್ಳಿ ಅಂತ ಬರ್ತಾ ಇದ್ದಾರೆ. ರುದ್ರಪಟ್ಟಣ ಪ್ರತಿ ದಿವಸ. ಇಲ್ಲಿ ಮತ್ತೊಂದು ವಿಶೇಷ ಏನಂದ್ರೆ, ನಮ್ಮ ಧಾರವಾಡದಲ್ಲಿ ನಮ್ಮ ತಾಯಂದಿರು ರುದ್ರಪಟ್ಟಣವನ್ನು ಸುಮಾರು 15 ವರ್ಷದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿ ಮುಂಜಾನೆ 6 ಗಂಟೆ ಪ್ರತಿ ಸೋಮವಾರ ಅವರು ರುದ್ರಪಟ್ಟಣ ಮಾಡಿ ಪೂಜಾ ಜೊತೆಗೆ ಪ್ರತಿ ರುದ್ರಪಟ್ಟಣ ಪ್ರತಿನಿತ್ಯ ಮಾಡ್ತಾರೆ. ಇಡೀ ನಿರಂತರವಾಗಿ ಒಂದು ತಿಂಗಳ ಪರ್ಯಂತನೂ ಮಾಡ್ತಾರೆ ಆ ಪ್ರವಚನ. ಈ ನಮ್ಮ ರುದ್ರಪಟ್ಟಣ ತಾಯಂದಿರಿಗೆ ಕಾಶಿ ಜಗದ್ಗುರುಗಳ ಕಡೆ ಕೂಡ ಆಶೀರ್ವಾದ ಹಾಗೂ ಅವರಿಗೆ ಪ್ರಶಸ್ತಿ ಲಭಿಸಿದೆ. ನಮ್ಮ ಗಿರಿಜಕ್ಕ ಶೆಟ್ಟರ್ ಅಂತದರ ಅವರ ನೇತೃತ್ವದೊಳಗೆ ಅದು ನಡೀತದೆ. ಹೀಗೆ ಒಟ್ಟು ಮುಂಜಾನೆಯಿಂದ ಸಾಯಂಕಾಲವರೆಗೆ ಇಲ್ಲಿ ಕಾರ್ಯಕ್ರಮ ಒಂದಿಲ್ಲ ಒಂದು ಕಾರ್ಯಕ್ರಮ ಮಾಡ್ತೇವೆ. ಮತ್ತು ಅತಿಥಿವಾರ ಈ ಎಲ್ಲ ಕಾರ್ಯಕ್ರಮಗಳಿಗೆ ಅಂತ್ಯವನ್ನು ನಾವು ನೆಕ್ಸ್ಟ್ ಪಾಡ್ಯ ದಿವಸ ಪುರಾಣ ಮಂಗಳ ಮುಗಿಸಿ ಅಲ್ಲಿ ಒಂದೇ ತಿಂಗಳು ಪೂರ್ತಿ 23ನೇ ತಾರೀಕಿನ ದಿವಸ 18/8/25ರಂದು ಇದು ನಮ್ಮ ರಥೋತ್ಸವ ಇರ್ತದೆ. ಆ ರಥೋತ್ಸವವನ್ನು ನಮ್ಮ ಮುರುಘಾ ಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಮತ್ತು ಉದ್ಘಾಟನೆಗಾಗಿ ನಮ್ಮ ದೇವರ ಹುಬ್ಬಳ್ಳಿಯ ಸಿದ್ಧಾರೂಢ ಶ್ರೀಗಳು ಬಂದು ಅದನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಪುರಾಣ ಮಂಗಲವನ್ನು ನಮ್ಮ ಮುನ್ವಳ್ಳಿ ಶ್ರೀಗಳು ಮಣಿಪುರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಸೋಮಶೇಖರ ಮಠ ಮುನ್ವಳ್ಳಿ ಇವರಿಂದ ಮುಕ್ತಾಯ ಕಾರ್ಯಕ್ರಮ ನಡೀತದೆ. ತಿಂಗಳ ಪರ್ಯಂತ ತಾವು ಇದಕ್ಕೆ ನಮ್ಗೆ ಅತಿಯಾದಂಥ ಪ್ರೋತ್ಸಾಹ ನೀಡ್ರಿ ಮತ್ತು ಹೆಚ್ಚಿನ ಒಂದು ಜನರಿಗೆ ಇದು ಈ ಒಂದು ಕಾರ್ಯಕ್ರಮ ಪ್ರಚಾರ ಅಂತಂದ್ರೆ ಇದು ಭಾಳಷ್ಟು ಮಾರ್ಮಿಕವಾದಂಥ ಪ್ರವಚನವನ್ನು ಕುಮಾರ ವಿರೂಪಾಕ್ಷ ಶ್ರೀಗಳು ಮಾಡ್ತಾರೆ. ಆ ಒಂದು ಅವಕಾಶವನ್ನು ಈ ನಮ್ಮ ಧಾರವಾಡ ಜಿಲ್ಲೆಯ ಜನತೆ ಅದರ ಉಪಯೋಗ ಪಡೀಲಿ ಅಂಥೇಳಿ ತಮ್ಮ ಮುಖಾಂತರ ವಿನಂತಿಸ್ಕೊಳ್ತೇನೆ.